ಫುಲ್ ಮೀಲ್ಸಾ? ಹೊಟ್ಟೆ ತುಂಬಾ ಊಟ ಮಾಡಿ.
ಈಗ ನೋಡಿ, ಟೆಂಪಲ್ ಮಿಲ್ಸ್. ಸೊ ಊಟ ಮಾಡ್ತಾ ಇದ್ದೀನಿ, ಅದನ್ನ ಬಡಿಸಿದ್ದಾರೆ. ಈಗ ಈಗ ಚಪಾತಿ ಕೊಡ್ತಾರೆ ನೆಕ್ಸ್ಟ್. ಇದೆಲ್ಲ ತಿಂದಾದ್ಮೇಲೆ ಕೊಡ್ತಾರೆ ಆಕ್ಚುಲಿ, ಬಟ್ ನಾನು ನಿಮ್ಗೆ ತೋರ್ಸೋಕೋಸ್ಕರ ಎಲ್ಲ ಹಂಗೆ ಇಟ್ಕೊಂಡಿದ್ದೀನಿ. ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ನಾನು ಇವಾಗ ಎಲ್ಲಿದ್ದೀನಪ್ಪ ಅಂದ್ರೆ ಟೆಂಪಲ್ ಮಿಲ್ಸ್. ಏನಿದು ಟೆಂಪಲ್ ಮಿಲ್ಸ್? ನಾವು ಯಾವುದೇ ಒಂದು ವಿಡಿಯೋ ಮಾಡಿದ್ರು ವಿಶೇಷತೆ ಇರುತ್ತೆ. ಒಂದು ಯಾವುದೇ ಒಂದು ಮಿಲ್ಸ್ ಮಾಡಿದ್ರು ವಿಶೇಷತೆ ಇರುತ್ತೆ. ಒಂದ್ ಕಡೆ ಫ್ರೀ ಫುಡ್ ಆಗಿರ್ಬೋದು ಅಥವಾ ಕಡಿಮೆ ಪ್ರೈಸ್ ಅಲ್ಲಿ ಫುಡ್ ಆಗಿರ್ಬೋದು, ಈ ತರದ ವಿಶೇಷವಾಗಿರ್ತಕ್ಕಂಥದ್ನೇ ನಾವು ತೋರಿಸೋದು. ಸೊ ಇಲ್ಲಿ ವಿಶೇಷತೆ ಇದೆ ಏನಪ್ಪಾ ಅಂತಂದ್ರೆ, ಇಲ್ಲಿ ಒಂದು ಬಂದಂತವ್ರಿಗೆ ಕೂರ್ಸಿ ಮದುವೆ ಮನೆಗಳಲ್ಲಿ ಮತ್ತೆ ಫಂಕ್ಷನ್ಗಳಲ್ಲಿ ಹೇಗೆ ಊಟ ಇರ್ತೋ ಅದೇ ತರ ಕೂರಿಸ್ತಾರೆ. ಮತ್ತೆ ಇನ್ನೊಂದು ವಿಶೇಷತೆ ಏನಪ್ಪಾ ಅಂತಂದ್ರೆ, ನೀವು ದೇವಸ್ಥಾನಗಳಲ್ಲಿ ಊಟ ಮಾಡುವಾಗ ನಿಮ್ಗೆ ಈರುಳ್ಳಿ ಮತ್ತೆ ಬೆಳ್ಳುಳ್ಳಿಯನ್ನ ಹಾಕಿದೇನೆ ಅಡಿಗೆ ರುಚಿ ರುಚಿಯಾದಂತ ಅಡಿಗೆ ಮಾಡಿರ್ತಾರೆ. ಸೊ ಅದೇ ತರ ಈ ಟೆಂಪಲ್ ಮಿಲ್ಸ್ ಅಲ್ಲಿ ಯಾವುದೇ ರೀತಿ ಈರುಳ್ಳಿ ಮತ್ತೆ ಆನಿಯನ್ ಏನಂತ ಕರಿತೀವಿ, ಆನಿಯನ್, ಈರುಳ್ಳಿ ಮತ್ತೆ ಬೆಳ್ಳುಳ್ಳಿನ ಹಾಕದಂಗೆ ಅಡಿಗೆ ಮಾಡಿ ರುಚಿ ರುಚಿಯಾಗಿ ಈ ರೀತಿ ಬಾಳೆದೆಲೆಯಲ್ಲಿ ಊಟವನ್ನು ಕೊಡ್ತಾರೆ. ಸೊ ಬನ್ನಿ, ಇಲ್ಲಿ ಬಂದಂತಹ ಗ್ರಾಹಕರು ಏನ್ ಹೇಳ್ತಾರೆ, ಟೇಸ್ಟ್ ಬಗ್ಗೆ ಆಗ್ಬೋದು, ಮತ್ತೆ ಎಷ್ಟು ಪ್ರೈಸ್ ಇರುತ್ತೆ, ಮತ್ತೆ ಏನೇನು ವೆರೈಟಿ ಫುಡ್ ಕೊಡ್ತಾರೆ, ಎಲ್ಲವನ್ನು ತಿಳ್ಕೊಂಡು ಹೋಗೋಣ. ಸೊ ನಿಮ್ಮ ಹೆಸರು?
ಮೇಘನಾ. ಮೇಘನಾ.
ಓಕೆ, ಸೊ ಫಸ್ಟ್ ಟೈಮ್ ಬಂದಿದ್ದ ನೀವು?
ಹಾ, ಇಲ್ಲಿ ಫಸ್ಟ್ ಟೈಮ್.
ಓಕೆ, ಟೇಸ್ಟ್ ಎಲ್ಲ ಹೇಗಿದೆ?
ಚೆನ್ನಾಗಿದೆ, ಗುಡ್.
ಚೆನ್ನಾಗಿದೆ. ನಿಮ್ಮ ಫ್ರೆಂಡ್ಸ್ಗೆಲ್ಲ ರೆಕಮೆಂಡ್ ಮಾಡ್ತೀರಾ?
ಖಂಡಿತ.
ಮೇಡಮ್, ಟೆಂಪಲ್ ಮಿಲ್ಸ್, ಸೊ ಒಂಥರ ಟೆಂಪಲ್ ಅಲ್ಲಿ ಕೊಟ್ಟಂಗೆ ಊಟ ಕೊಡ್ತಾರೆ. ಸೊ ಹೇಗಿದೆ ಮೇಡಮ್ ಟೇಸ್ಟ್ ಎಲ್ಲ?
ಚೆನ್ನಾಗಿದೆ. ನಾವು ಬರ್ತಾ ಇರ್ತೀವಿ ಆಗಾಗ.
ಫಸ್ಟ್ ಟೈಮ್ ಅಥವಾ ರೆಗ್ಯುಲರ್?
ಬರ್ತಾ ಇರ್ತೀವಿ, ಆಗಾಗ ಬರ್ತಾ ಇರ್ತೀವಿ. ನಮ್ಮ ಸೊಸೆನ ಸರಿ ಕರ್ಕೊಂಡ್ ಬಂದಿದೀವಿ, ಅವ್ರು ಪ್ರೆಗ್ನೆಂಟು, ಇಲ್ಲಿ ಊಟ ಮಾಡ್ಲಿ, ಟೇಸ್ಟ್ ನೋಡ್ಲಿ ಅಂತ ಕರ್ಕೊಂಡ್.
ಓಕೆ, ಹೆಂಗಿದೆ ಮೇಡಮ್ ಟೇಸ್ಟ್ ಎಲ್ಲ?
ಚೆನ್ನಾಗಿದೆ, ಚೆನ್ನಾಗಿದೆ.
ಚೆನ್ನಾಗಿದೆ. ಅನ್ಲಿಮಿಟೆಡ್ ರೈಸು, ಅನ್ಲಿಮಿಟೆಡ್ ಎಲ್ಲ ಕೊಡ್ತಾರೆ.
ಹೌದು, ಬರ್ತಾ ಇರ್ತೀವಿ, ಗೊತ್ತು, ಚೆನ್ನಾಗಿದೆ.
ಈ ಸಲ ಸ್ವಲ್ಪ ಡಿಫ್ರೆಂಟ್ ಆಗಿದೆ, ಅಷ್ಟು ಇಷ್ಟ ಆಗ್ತಾ ಇಲ್ಲ. ಫಸ್ಟ್ ಒಂದ್ ಎರಡ್ ಮೂರ್ ಸರಿ ಬಂದಿದೆ, ಇಷ್ಟ ಆಗಿತ್ತು. ಬಟ್ ಈ ಸಲ ಯಾಕೋ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಸಿಗ್ತಾ ಇಲ್ಲ ನನ್ ಊಟದಲ್ಲಿ. ಪಾಪ ಇವ್ರನ್ನ ಫಸ್ಟ್ ಟೈಮ್ ಕರ್ಕೊಂಡ್ ಬಂದಿದ್ದೀನಿ.
ಅವ್ರಿಗೆ ಏನ್ ಅನ್ಸುತ್ತೆ?
ಅವ್ರು ಅದನ್ನೇ ಹೇಳ್ತಿದ್ದಾರೆ, ಬೆಳ್ಳುಳ್ಳಿ ಈರುಳ್ಳಿ ಇಲ್ಲ, ಸ್ವಲ್ಪ ಸ್ವೀಟ್ ಸ್ವೀಟ್ ಅನ್ನಿಸ್ತಾ ಇದೆ ಅಂದ್ರು. ಆಕ್ಚುಲಿ ನಾನು ಒಂದ್ ಎರಡ್ ಮೂರ್ ಸರಿ ಟ್ರೈ ಮಾಡಿದೆ, ತುಂಬಾ ಇಷ್ಟ ಆಗಿತ್ತು. ಈ ಸರಿ ಅಷ್ಟು ಇಲ್ಲ ಅನಿಸ್ತಾ ಇದೆ. ಇವತ್ತ ರೊಟ್ಟಿ, ಮೇಥಿ ರೊಟ್ಟಿ ಕೊಟ್ಟಿದ್ದಾರೆ, ಎರಡ್ ತರ ಪಲ್ಯ ಕೊಟ್ಟಿದ್ದಾರೆ. ಒಂದ್ ಪಲ್ಯ ತುಂಬಾ ಸ್ವೀಟ್ ಆಗ್ಬಿಟ್ಟಿದೆ, ಇನ್ನೊಂದು ಓಕೆ. ಅದ್ ರೋಟಿಗೆ ಸ್ವಲ್ಪ ಏನೋ ಗ್ರೇವಿ ಕೊಟ್ಟಿದ್ದಾರೆ, ಅದು ಸ್ವಲ್ಪ ಸ್ವೀಟ್ ಇದೆ. ಅನ್ನ ಸಾಂಬಾರು.
ನಿಮ್ಮ ಹೆಸರು?
ಶಾಲಿನಿ. ಓಕೆ.
Madam, ನಿಮ್ಮ ಫ್ರೆಂಡ್ಸ್ ಕರ್ಕೊಂಡ್ ಫಸ್ಟ್ ಟೈಮ್ ಏನ್ ಅನಿಸ್ತು? ಸ್ವಲ್ಪ ಡಿಫರೆಂಟ್ ಅನಿಸ್ತಾ ಇದು?
ಸ್ವಲ್ಪ ನಂಗೆ ಸ್ವೀಟ್ ಸ್ವೀಟ್ ಅನ್ನಿಸ್ತು ಎರಡು ತರ, ಚಪಾತಿ ಕರಿ ಮತ್ತೆ ಅದು ಪಲ್ಯ, ಒಂದು ಪಲ್ಯ ನಂಗೆ ಅಷ್ಟೇ.
ನಾವು ಫಸ್ಟ್ ಟೈಮ್ ಬಂದಿರೋದು, ಶಾಪಿಂಗ್, ಸೊ ಹಂಗೆ.
ಓ, ಶಾಪಿಂಗ್ ಬಂದಾಗ ಇಲ್ಲಿ ನೋಡಿದ್ರಿ ಬಂದ್ರಿ. ಸೊ ಹೆಂಗ್ ಅನಿಸ್ತು?
ಚೆನ್ನಾಗಿದೆ.
ಚೆನ್ನಾಗಿದೆ. ಸೊ ಈರುಳ್ಳಿ ಮತ್ತೆ ಬೆಳ್ಳುಳ್ಳಿ ಹಾಕದೇ ಇರೋದು ಇಲ್ಲಿ ವಿಶೇಷ. ಒಂಥರ ಟೆಂಪಲ್ ಅಲ್ಲಿ ಹೇಗ್ ಕೊಡ್ತಾರೆ ಊಟ ಆತರ. ಸೊ ನಿಮ್ಗೆ ಇಷ್ಟ ಆಯ್ತು ಅದು?
ಹಾ, ಚೆನ್ನಾಗಿದೆ ಆಕ್ಚುಲಿ, ಹಂಗೆ ಇದೆ.
ನೀವು ಬ್ರಾಹ್ಮಿಣ್ಸಾ? ಇಲ್ಲ ಇಲ್ಲ, ಆತರ ಏನಿಲ್ಲ. ಬಟ್ ಆದ್ರೂ ನಿಮ್ಗೆ ಇಷ್ಟ ಆಯ್ತು.
ಚೆನ್ನಾಗಿದೆ.
ನಿಮ್ಗೆ ಇಷ್ಟ ಆಯ್ತು ಮೇಡಮ್ ಊಟ?
ಹಾ, ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ.
ಯಾವ ಊರಿಂದ ಬಂದಿರೋದು ನೀವು?
ನಾವು ಯಲಹಂಕದಿಂದ ಬಂದಿರೋದು.
ಇಲ್ಲಿ ಬೆಂಗಳೂರು.
ಹಾ.
ಮತ್ತೆ ಶಾಪಿಂಗ್ ಬಂದಾಗೆಲ್ಲ ಬರ್ಬೋದಲ್ಲ ಇಲ್ಲಿ?
ಹಾ, ಬರ್ತಾ ಇರ್ತೀವಿ.
ಹೇಗಿದೆ ಫುಡ್ ಎಲ್ಲ?
ಚೆನ್ನಾಗ್ ಅನ್ಸಿದೆ, ಈಗ ಟೇಸ್ಟ್ ಮಾಡ್ತಾ ಇದೀವಿ.
ಈಗಿನ ಟೇಸ್ಟ್ ಮಾಡ್ತಾ ಇದೀರಾ? ಓಕೆ, ಈಗ ಹಾಕಿರೋ ಸದ್ಯದಲ್ಲಿ ಪಾಯಸ ಹಾಕಿದ್ದಾರೆ. So, ಈಗ ಹಾಕಿರೋ ಐಟಮ್ಸ್ ಅಲ್ಲಿ
ಪಾಯಸ ತಗೊಂಡಿಲ್ಲ, ಬಟ್ ಚೆನ್ನಾಗ್ ಅನ್ಸ್ತಿದೆ, ಎಲ್ಲ ಟೇಸ್ಟ್ ಚೆನ್ನಾಗ್ ಅನ್ಸ್ತಾ ಇದೆ.
ಸೊ ಹೆಂಗ್ ಗೊತ್ತಾಯ್ತು ಇದು ಈ hotel? ಅಂದ್ರೆ ಇಲ್ಲಿ ಬಂದಾಗ ಗೊತ್ತಾಯ್ತಾ ಅಥವಾ ಟ್ಯೂಬ್ ಎಲ್ಲಿಂದ ಬಂದಿರೋದು?
ಇಲ್ಲಿಗೆ ಬಂದಾಗ ಗೊತ್ತಾಯ್ತು. ನಾವು ಗಿರಿನಗರ.
ಗಿರಿನಗರ. ಎಲ್ಲ ಫಸ್ಟ್ ಟೈಮ್ ಅಲ್ಲ?
ಹೌದು.
ನೀವು?
ನಾವು ಫಸ್ಟ್ ಟೈಮ್ ಬರ್ತಾ ಇರೋದು.
ಸೊ ಫ್ಯಾಮಿಲಿನಾ?
ಫ್ಯಾಮಿಲಿ ಇಲ್ಲ, ನಾನು ನಮ್ಮಮ್ಮ, ಅವ್ರು ನಮ್ಮ ಅಕ್ಕ ಆಗ್ಬೇಕು, ಅವರು ಇವ್ರ ಫ್ರೆಂಡ್ ಆಗ್ಬೇಕು.
ಫ್ರೆಂಡ್.
ಓಕೆ.
ತುಂಬಾ ಸತಿ ಬಂದಿದ್ದೀವಿ ನಾವಿಲ್ಲಿ, ಫಸ್ಟ್ ಟೈಮ್. ತುಂಬಾ ಇಬ್ರು ಬಂದಿದ್ದೀವಿ.
ನೀವು ತುಂಬಾ ಸಲ ಬಂದಿದ್ದೀರಾ? ಇವ್ರು ಮಾತ್ರ ಫಸ್ಟ್ ಟೈಮ್.
ಆ, ಕೋಲಾರದಿಂದ ಬಂದಿದ್ದಾರೆ, ಅದು ಕರ್ಕೊಂಡ್ ಬಂದಿದ್ದೀವಿ ಟೇಸ್ಟ್ ಮಾಡ್ಲಿ ಅಂತ. ಎಲ್ಲ ಚೆನ್ನಾಗಿದೆ, ಊಟ ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿದೆ.
ಹ್ಮ್, ನಾವು malleshwram ಬಂದ್ರೆ ಇಲ್ಲೇ ಬರೋದು ಜಾಸ್ತಿ.
ಇದು ಬಾಳೆಲೆ ಊಟ, ಸಾಂಪ್ರದಾಯಿಕ ಬಾಳೆಲೆ ಊಟ. ಅಡುಗೆಗೆ ಯಾವುದೇ ಈರುಳ್ಳಿ ಬೆಳ್ಳುಳ್ಳಿಯನ್ನು ಬಳಸುವುದಿಲ್ಲ. ನಿಮಗೆ ಕರಾವಳಿ ಸೈಡಲ್ಲಿ ಹೋದ್ರೆ ಎಲ್ಲ ದೇವಸ್ಥಾನಗಳಲ್ಲಿ ಸಾಂಪ್ರದಾಯಿಕ ಊಟ ಸಿಗುತ್ತೆ. ಅಲ್ಲಿ ಯಾವುದೇ ಈರುಳ್ಳಿ ಬೆಳ್ಳುಳ್ಳಿಯನ್ನು ಹಾಕುವುದಿಲ್ಲ. ಹಾಗೆ ನಾವು ಅಡುಗೆಯಲ್ಲಿ ಯಾವುದೇ ರಾಸಾಯನಿಕ ಪದಾರ್ಥಗಳನ್ನು ಯೂಸ್ ಮಾಡೋದಿಲ್ಲ, ಸೋಡಾ ಬಳಸುವುದಿಲ್ಲ. ಶುದ್ಧವಾದ ಆಹಾರವನ್ನು ಗ್ರಾಹಕರಿಗೆ ನೀಡಬೇಕಂತ ನಮ್ಮ
ಏನೇನು ಐಟಮ್ ಕೊಡ್ತೀರಾ? ಏನೇನು ಐಟಮ್ ಬರುತ್ತೆ ಊಟದಲ್ಲಿ?
ಬಾಳೆಲೆ ಊಟದಲ್ಲಿ ಉಪ್ಪಿನಕಾಯಿ, ಕೋಸಂಬರಿ, ಪಲ್ಯ, ಪಾಯಸ, ಹೋಳಿಗೆ, ಆಮೇಲೆ ಪೂರಿ, ಚಪಾತಿ, ಅಕ್ಕಿ ರೋಟಿ, ಯಾವುದಾದ್ರೂ ಒಂದು ಒಂದೊಂದು ದಿನ ಚೇಂಜ್ ಆಗ್ತಾ ಇರುತ್ತೆ. ಆಮೇಲೆ ಅನ್ನ, ಸಾಂಬಾರು, ರಸಮ್ಮು, ಮೊಸರು.
ಸರಿ, ಇದು ಅನ್ಲಿಮಿಟೆಡ್ ಯಾವ್ದು ಇರುತ್ತೆ?
ಇದು ಅನ್ಲಿಮಿಟೆಡ್. ಅನ್ನ, ಸಾಂಬಾರು, ರಸಮ್ಮು, ಮೊಸರು ಅನ್ಲಿಮಿಟೆಡ್ ಬರುತ್ತೆ. ಸ್ವೀಟ್ ಲಿಮಿಟೆಡ್. ಇನ್ನೊಂದ್ಸರಿ ಕೇಳಿದ್ರೆ ಪಲ್ಯ ಎಲ್ಲ ಕೊಡ್ತಾರೆ. ಇದು ಸ್ಟಾರ್ಟ್ ಆಗಿ ಒಂದು ಸೆವೆನ್ ಇಯರ್ಸ್ ಆಯ್ತು ಸರ್.
Seven years.
ಹೌದು.
ಇದು ಟೈಮಿಂಗ್ಸ್ ಸರ್?
ಹನ್ನೆರಡರಿಂದ ನಾಲ್ಕು ಗಂಟೆ ಪ್ರತಿದಿನ ಮಧ್ಯಾಹ್ನ ಮಾತ್ರ.
ಮತ್ತೆ ಆಫರ್ ರೆಗ್ಯುಲರ್ ಇರುತ್ತಾ ಇಲ್ಲ ಸ್ಪೆಷಲ್ ಅಕೇಶನ್ ಮಾತ್ರ ಇದು?
ಹಬ್ಬಕ್ಕೆ ಸ್ಪೆಷಲ್ ಮೆನುಗಳಿರುತ್ತೆ, ಎಲ್ಲ ಹಬ್ಬಕ್ಕೂ ಇರುತ್ತೆ. ಚೌತಿ, ಯುಗಾದಿ, ಸಂಕ್ರಾಂತಿ.
ಬಟ್ ಮೆನು ಮಾತ್ರ ಹಬ್ಬ ಟೈಮಲ್ಲೆಲ್ಲ ಚೇಂಜ್ ಆಗುತ್ತೆ.
ಚೇಂಜ್ ಆಗುತ್ತೆ, ಪ್ರೈಸು ಚೇಂಜ್ ಆಗುತ್ತೆ ಹಬ್ಬ ಟೈಮಲ್ಲಿ.
ಹಬ್ಬದ ಟೈಮಲ್ಲಿ ಏನು ಪ್ರೈಸ್ ಇರುತ್ತೆ ಅದು?
ಟೂ ಫಿಫ್ಟಿ ತ್ರೀ ಹಂಡ್ರೆಡ್ ಇರುತ್ತೆ.
ಮೇಲೆ ಡಿಪೆಂಡ್ ಆಗುತ್ತೆ.
ಹಾಂ, ವೀಕ್ ವೀಕ್ ಡೇಸಲ್ಲಿ ಒನ್ ಸಿಕ್ಸ್ಟಿ ಇರುತ್ತೆ ದಿನ. ವೀಕೆಂಡಲ್ಲಿ ಟೂ ಹಂಡ್ರೆಡ್ ಇರುತ್ತೆ. ಎಕ್ಸ್ಟ್ರಾ ಐಟಮ್ ಬರುತ್ತೆ.
ಏನು ಎಕ್ಸ್ಟ್ರಾ ಐಟಮ್ ಬೇಡ?
ಮಿನರಲ್ ವಾಟರ್ ಒಂದು ಆ್ಯಡ್ ಆಗುತ್ತೆ. ಹಪ್ಪಳ ಬಜ್ಜಿ ಎರಡು ಕೊಡ್ತೀವಿ. ಇನ್ನೊಂದು ಸ್ವೀಟ್ ಆ್ಯಡ್ ಆಗುತ್ತೆ, ಬೀಡ ಆ್ಯಡ್ ಆಗುತ್ತೆ.
ಇದು ಈಗ ಬ್ರೇಕ್ ಏನಿದೆಯಾ?
ಟ್ವೆಲ್ ಟು ಫೋರ್ ಮಾತ್ರ, ಹನ್ನೆರಡರಿಂದ ನಾಲ್ಕು ಗಂಟೆ ಮಾತ್ರ.
ಹನ್ನೆರಡರಿಂದ ನಾಲ್ಕು ಮಾತ್ರ. ಮತ್ತೆ ನೈಟ್
ಮಾತ್ರ. ನೈಟ್ ಇರೋಲ್ಲ, ಕ್ಲೋಸ್ ಇರುತ್ತೆ.
ನೈಟ್ ಇರಲ್ಲ?
ಇಲ್ಲ, ನಾಲ್ಕು ಗಂಟೆ ತನಕ.
ಓನ್ಲಿ ಹನ್ನೆರಡರಿಂದ ನಾಲ್ಕು ಗಂಟೆ ತನಕ ಮಾತ್ರ. ಆ, ರಜೆ ಗಿಜೆ ಇದೆಯಾ ಸರ್?
ಎವ್ರಿ ಡೇ ಇದೆ ಸರ್.
ಎವ್ರಿ ಡೇ ರಜೆ ಇಲ್ಲ ಸರ್. ಲೊಕೇಶನ್ ಎಲ್ಲಿ ಬರುತ್ತೆ?
ಸರ್, ಹೇಗಿದೆ ಟೇಸ್ಟ್ ಅಲ್ಲಿ?
ಓ, ಚೆನ್ನಾಗಿದೆ ಚೆನ್ನಾಗಿದೆ.
ಚೆನ್ನಾಗಿದೆ. ಸೊ ಎಸ್ಪೆಷಲಿ ಒಂಥರ ಬ್ರಾಹ್ಮಿನ್ ಫುಡ್ ತರ ಇರುತ್ತೆ.
ಹಾ, ಹೌದು.
ಟೇಸ್ಟ್ ಎಲ್ಲ ಹೇಗಿದೆ?
ಬೇರೆ ಕಡೆಗಿನ್ನ ಇಲ್ಲಿ ಚೆನ್ನಾಗಿದೆ.
ಚೆನ್ನಾಗಿದೆ.
ಹ್ಮ್ ಟೇಸ್ಟ್ ಎಲ್ಲ ಚೆನ್ನಾಗಿದೆ ಅಂಡ್ ಸರ್ವಿಂಗ್ಸ್ ಎಲ್ಲ ಚೆನ್ನಾಗಿ ಮಾಡ್ತಾರೆ. ಬಾಳೆ ಎಲೆಯಲ್ಲಿ ಇನ್ನೂ ಚೆನ್ನಾಗಿದೆ.
ಸೊ ಒಂದು ಫಂಕ್ಷನ್ ಅಲ್ಲಿ ಊಟ ಮಾಡ್ದಂಗೆ ಆಗುತ್ತಲ್ಲ.
ಹೌದು.
ನಿಮ್ಮ ಹೆಸರು?
ನಿಷ್ಕಲ್.
ಈಗ ಫಸ್ಟ್ ಟೈಮ್ ಬಂದಿದ್ದೀರಾ? ಯಾರ್ಯಾರು ಫ್ಯಾಮಿಲಿ ಜೊತೆ ಬಂದಿರೋದಾ?
ಇಲ್ಲ, ಫ್ರೆಂಡ್ಸ್ಗಳ ಜೊತೆ, ಕೊಲೀಗ್ ಇವರೆಲ್ಲ.
ಓಕೆ ಸರ್, ನಮಸ್ತೆ.
ನಮಸ್ತೆ ಸರ್.
ಓಕೆ, ನೀವು ಫಸ್ಟ್ ಟೈಮಾ?
ಹಾ, ಇವ್ರ ಜೊತೆ ಫಸ್ಟ್ ಟೈಮ್.
ಯಾರು ಇಲ್ಲಿ ಕರ್ಕೊಂಡ್ ಬಂದಿದ್ದು?
ಇಲ್ಲ, ಹಂಗೆ ಹುಡುಕಿದ್ವಿ ಆನ್ಲೈನಲ್ಲಿ, ರಿವ್ಯೂಸ್ ಚೆನ್ನಾಗಿತ್ತು, ಅದಕ್ಕೆ ಬಂದಿದ್ವಿ.
ಹೆಂಗಿದೆ ಈಗ? ಓಕೆ, ರಿವ್ಯೂಸ್ ಚೆನ್ನಾಗಿತ್ತು ಅಂತ ಬಂದ್ರೆ, ಸೊ ಬಂದ್ಮೇಲೆ ಏನ್ ಅನಿಸ್ತು?
ಏನು ಚೆನ್ನಾಗಿದೆ ಆಕ್ಚುಲಿ, ಸರ್ವಿಂಗ್ ಎಲ್ಲ ಚೆನ್ನಾಗಿ ಮಾಡ್ತಾವ್ರೆ ಅಂಡ್ ವೆರೈಟೀಸು ಜಾಸ್ತಿ ಇದೆ, ಚೆನ್ನಾಗಿದೆ.
ವೆರೈಟೀಸ್ ಜಾಸ್ತಿ ಇದೆ. ಪ್ರೈಸ್ ಎಲ್ಲ ವರ್ತ್ ಅನ್ಸುತ್ತಾ?
ಹಾ ಹೌದು, ಒನ್ ಸಿಕ್ಸ್ಟಿಗೆ ಅಫೋರ್ಡಬಲ್. ಯಾ.
ಕ್ಯಾರಿಯರ್ ಮೀಲ್ಸ್ ಕೊಡ್ತೀವಿ. ನಿಮ್ಮ ಮನೆಯಲ್ಲಿ ಯಾವುದೇ ಫಂಕ್ಷನ್ಗಳಾಗಿದ್ರೆ ನಾವು ಕ್ಯಾರಿಯರ್ ಹತ್ತರಿಂದ ನೂರು ಊಟ ತನಕನೂ ಸ್ಟೀಲ್ ಕ್ಯಾರಿಯರಲ್ಲಿ ಕೊಡ್ತೀವಿ.
ಸೊ ಮಿನಿಮಮ್ ಹತ್ತು.
ಹೌದು, ಅದು ಸೇಮ್ ರೇಟ್ ಇರುತ್ತೆ. ಇಲ್ಲಿ ಯಾವ ರೇಟ್ ಇರುತ್ತೆ ಅದೇ ರೇಟ್ ಇರುತ್ತೆ.
ಓಕೆ, ಕ್ಯಾರಿಯರ್ ಅವ್ರು ಬೇಕಾ, ನೀವೇ ಕೊಡ್ತೀರಾ ಕ್ಯಾರಿಯರ್?
ಕ್ಯಾರಿಯರ್ ನಾವೇ ಕೊಡ್ತೀವಿ. ಅದಕ್ಕೆ ಡೆಪಾಸಿಟ್ ಅಮೌಂಟ್ ಅಂತ ತಗೊಳ್ತೀವಿ. ಅದನ್ನ ಫಂಕ್ಷನ್ ಮುಗಿದ ತಕ್ಷಣ ಕ್ಯಾರಿಯರ್ ವಾಪಸ್ ತಂದು ಕೊಟ್ಟು ಆ ಡೆಪಾಸಿಟ್ ಅಮೌಂಟನ್ನು ರಿಟರ್ನ್ ಮಾಡ್ತೀವಿ. ಕ್ಯಾಟ್ರಿಂಗ್ ಬೇಕಾದರೂ ಹಾಂ ಜಾಸ್ತಿ ಇದ್ರೆ ಕ್ಯಾಟ್ರಿಂಗ್ ಮಾಡಿ ಕೊಡ್ತೀವಿ ನಾವು.
ಮುನ್ನೂರು ಜನ ಐನೂರು ಜನ ಇದ್ರೆ ನೀವೇ ಕ್ಯಾಟ್ರಿಂಗ್ ಮಾಡಿ ಎಲ್ಲ ಮಾಡಿ.
ಮಾಡಿ ಕೊಡ್ತೀವಿ, ಸರ್ವ್ ಮಾಡಿ ಕೊಡ್ತೀವಿ ಅವರಿಗೆ ಮಾಡಿ.
ಕಡಿಮೆ ಇತ್ತು ಅಂದ್ರೆ ಅವರಿಗೆ ಪಾರ್ಸಲ್ ಕೊಟ್ಬಿಟ್ಟು ಅವ್ರಿಗೆ ಕೊಡ್ಬೋದು.
ಪ್ರೈಸ್ ಇದೇ ರೇಟ್ ಆಗುತ್ತೆ, ಚೇಂಜಸ್ ಇರುತ್ತೆ ಅದಕ್ಕೆ?
ಕ್ಯಾಟ್ರಿಂಗ್ ಆದರೆ ಪ್ರೈಸ್ ಜಾಸ್ತಿ ಇರುತ್ತೆ, ವೇರಿಯೇಷನ್ ಆಗುತ್ತೆ ಮೆನು ಮೇಲೆ.
ಡಿಪೆಂಡ್ ಆಫ್ ಮೆನು ಮೇಲೆ.
ಓಕೆ.
ಈಗ ನೋಡಿ, ಟೆಂಪಲ್ ಮಿಲ್ಸ್. ಸೊ ಊಟ ಮಾಡ್ತಾ ಇದೀನಿ, ಅದ್ರಲ್ಲಿ ಬಡಿಸಿದ್ದಾರೆ. ಸೊ ಇದ್ರಲ್ಲಿ ಏನೇನ್ ಬರುತ್ತಪ್ಪ ಅಂತಂದ್ರೆ ನೋಡಿ, ಇಲ್ಲಿ ಒಂದು ಕಾಳು ಪ್ಲಸ್ ಅದ್ರ ಜೊತೆಗೆ ಈ ತರದೊಂದು ಕಾಳು, ಮತ್ತೆ ಒಂದು ಸ್ವೀಟು. ಸ್ವೀಟ್ ಅಂದ್ರೆ ಇದು ಕೇಸರಿ ಬಾತು. ಮತ್ತೆ ಇನ್ನೊಂದು ಸ್ವೀಟ್ ಅಲ್ಲಿ ಆ, ಒಬ್ಬಿಟ್ಟು ಬರುತ್ತೆ, ಬೇಳೆ ಒಬ್ಬಿಟ್ಟು, ಚಿತ್ರಾನ್ನ, ಪಾಯಸ. ಸೊ ಇಷ್ಟು ವೆರೈಟಿ, ಬೇಸಿಕ್ ವೆರೈಟಿ. ಇದ್ರ ಜೊತೆಗೆ ಮತ್ತೆ ಚಪಾತಿ ಬರುತ್ತೆ, ರೈಸ್ ಬರುತ್ತೆ. ಸೊ ಅದು ಸ್ವಲ್ಪ ಆಮೇಲೆ ಬಡಿಸ್ತಾರೆ. ಸೊ ಇಷ್ಟು ಇಷ್ಟು ಐಟಮ್ ಒಂದು ಮದುವೆನಲ್ಲಿ, ಆಲ್ಮೋಸ್ಟ್ ಒಂದು ಮದುವೆನಕ್ಕಿಂತ ಹೆಚ್ಚಾಗಿ ಒಂದು ಫಂಕ್ಷನ್ ಅಲ್ಲಿ ಏನೆಲ್ಲ ಐಟಮ್ಸ್ ಹಾಕ್ತಾರೋ, ಸೊ ಅದೇ ತರ ಎಲ್ಲ ಐಟಮ್ ಹಾಕಿ ಒಂದು ಟೇಬಲ್ ಅಲ್ಲಿ ಮದುವೆ ಕುತ್ಕೊಂಡಂಗೆ ಊಟ ಮಾಡ್ಕೊಂಡು ನೀಟಾಗಿ ಸಫಿಶಿಯಂಟ್ ಆಗಿ ನೆಮ್ಮದಿ ಊಟ ಮಾಡ್ಕೊಂಡು ಹೋಗ್ಬೋದು. ಯಾಕಂದ್ರೆ ನಾವು ಕಷ್ಟಪಟ್ಟು ಎಲ್ಲೋ ತಟ್ಟೆ ಹಿಡ್ಕೊಂಡು ಬಫೆಟ್ ಸಿಸ್ಟಮ್ ಊಟ ಮಾಡೋದ್ಕಿಂತ ಈ ತರ ಒಂದು ಸಾಂಪ್ರದಾಯಿಕವಾಗಿ ಊಟ ಮಾಡುವಂಥದ್ದು.